ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನಿತಾ ಚಾರುಗೆ ನಿಜವಾದ ಜೋಡಿ ಅಂದರೆ ನಾವಿಬ್ಬರೇ, ನಮ್ಮಿಬ್ಬರನ್ನ ದೂರ ಮಾಡೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳ್ತಾಳೆ. ಆಗ ಚಾರು ಚಪ್ಪಾಳೆ ತಟ್ಟುತ್ತಾ, ಸೂಪರ್ ಅನಿತಾ, ಕಂಗ್ರ್ಯಾಚುಲೇಷನ್, ನೀನು ಹೇಳಿದ ಹಾಗೆ ನೀನು ಗೆದ್ದಿದ್ಯಾ. ಅದು ಅಂತಿಂಥ ಗೆಲುವು ಅಲ್ಲ, ಅದಕ್ಕಾದರೂ ನಿನ್ನ ಅಪ್ರಿಷಿಯೇಟ್ ಮಾಡಲೇಬೇಕು ಅಂತ ಹೇಳ್ತಾಳೆ. ಆಗ ಅನಿತಾ, ಈಗಲಾದರೂ ನನ್ನ ಗೆಲುವು ಒಪ್ಕೊಂಡ್ಬಿಟ್ಟೆಲ್ಲ, ನಾನು ಏನು ಅನ್ನೋದು ನಿನಗೆ ಚೆನ್ನಾಗಿ ಅರ್ಥ ಆಗಿರಬೇಕಲ್ವಾ ಅಂತ ಹೇಳ್ತಾಳೆ. ಆಗ ಚಾರು, ಹೌದು, ತುಂಬ ಚೆನ್ನಾಗಿ ಅರ್ಥ ಆಗಿದೆ, ನೀನು ಗೆಲ್ಲೋದಕ್ಕೆ ಏನು ಬೇಕಾದರೂ ಮಾಡ್ತೀಯಾ, ಎಷ್ಟು ಕೀಳು ಮಟ್ಟಕ್ಕಾದರೂ ಹೋಗ್ತೀಯಾ ಅಂತ, ಯಾರನ್ನ ಬೇಕಾದರೂ ಕೂಡ ನೀನು ಯೂಸ್ ಮಾಡ್ಕೋತೀಯ ಅಂತ ನನಗೆ ಗೊತ್ತು. ನಿಜವಾಗಿಯೂ ಆ ಗೆಲುವು ನಿನ್ನಿಂದ ಖಂಡಿತ ಅಲ್ಲ, ಯಾವುದೋ ಕಾರಣ ಇಟ್ಕೊಂಡು ರಾಘು ಮನೆಯವ್ರನ್ನ ಅಡ್ಡ ಇಟ್ಕೊಂಡು ತಾನೇ ನೀನು ಗೆಲುವನ್ನು ಪಡೆದುಕೊಂಡಿರೋದು ಅಂತ ಹೇಳ್ತಾಳೆ. ಆಗ ಅನಿತಾ, ಯಾರು ಗೆದ್ದರು ಅನ್ನೋದು ಮುಖ್ಯನೇ ಹೊರತು ಹೇಗೆ ಗೆದ್ದರು ಅನ್ನೋದು ಮುಖ್ಯ ಅಲ್ಲ. ನ್ಯಾಯ ಧರ್ಮದ ದಾರಿಯಲ್ಲಿ ನಡೆಯೋಕೆ ಆಗದೇ ಇರೋರು ಹೀಗೆ ಮಾತಾಡೋದು. ನೀನು ಚಾಲೆಂಜ್ ಮಾಡಿದ ಹಾಗೆ ನೀನೊಬ್ಬಳೇ ಹೋರಾಡಿ ಗೆದ್ದಿದ್ರೆ ಈ ಗೆಲುವಲ್ಲ ನಿನ್ನದೇ ಅಂತ ಹೇಳ್ಬೋದಿತ್ತು. ಆದರೆ ನೀನು ಸೈಕಲ್ ರೇಸ್ನಲ್ಲಿ ಗೆಲ್ಲೋದಕ್ಕೆ ಬೇರೆಯವ್ರನ್ನ ಅಡ್ಡ ಬಿಟ್ಟೆ ನೋಡು, ಆವಾಗಲೇ ಅರ್ಥ ಆಯಿತು ನೋಡು ನೀನು ಏನು ಎಂಥವಳು ಅಂತ. ಆದರೂ ನೀನು ನೇರವಾಗಿ ಗೆಲ್ಲೋದಕ್ಕೆ ಆಗಲಿಲ್ಲ ಅಂತ ಇನ್ನೊಬ್ಬರ ಜೀವನನ ಮುಂದೆ ಇಟ್ಟು ನಿನ್ನ ಗೆಲುವನ್ನು ಕಿತ್ಕೊಂಡಿದ್ಯಾ ಅಂತ ಹೇಳ್ತಾಳೆ. ಆಗ ಅನಿತಾ, ನಾನು ಯಾವ ದಾರಿಲಿ ಹೋಗ್ತೀನಿ ಅನ್ನೋದು ಮುಖ್ಯ ಅಲ್ಲ, ನಾನು ಅಂದ್ಕೊಂಡಿದ್ದು ಗುರಿನ ಮುಟ್ಟೋದು ಅಷ್ಟೇ ನನಗೆ ಮುಖ್ಯ ಅಂತ ಹೇಳ್ತಾಳೆ. ಆಗ ಚಾರು, ಅಂದರೆ ನೀನು ನ್ಯಾಯ ಧರ್ಮದ ದಾರಿಯಲ್ಲಿ ಹೋಗಲೇ ಇಲ್ಲ, ಬರೇ ಅಡ್ಡದಾರಿನೇ ಹಿಡಿಯೋದು ಅಂತ ಒಪ್ಕೋತಾ ಇದೀಯಾ ಅಂತ ಹೇಳ್ತಾಳೆ. ಆಗ ಅನಿತಾ, ಕೈಯಲ್ಲಿ ಆಗದೆ ಇರೋರು ಮೈ ಪರ್ಚ್ಕೊಂಡ್ರು ಅನ್ನೋ ಹಾಗೆ ಇದೆಲ್ಲ ಹೇಳೋದು ಗೆಲ್ಲೋಕೆ ಆಗದೆ ಇರೋರು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನೋಡಿ ಅನಿತಾ ಅವರೇ, ಪ್ರತಿಯೊಬ್ಬರು ಮನುಷ್ಯನಿಗೂ ತನ್ನದೇ ತನ್ನ ಜೀವನದಲ್ಲಿ ಧರ್ಮ ಅಧರ್ಮ ಅಂತ ಎರಡು ದಾರಿ ಇರುತ್ತೆ. ಮಹಾಭಾರತದಲ್ಲಿ ಪಾಂಡವರು ಆಯ್ಕೆ ಮಾಡಿದ್ದು ಧರ್ಮವನ್ನು, ಕೌರವರು ಆಯ್ಕೆ ಮಾಡಿದ್ದು ಅಧರ್ಮವನ್ನು. ಅಧರ್ಮದ ದಾರಿಯಲ್ಲಿ ಆಯ್ಕೆ ಮಾಡಿದ್ದ ದುರ್ಯೋಧನ ಮೊದಲಿಗೆ ಗೆಲ್ಲುತ್ತಾ ಹೋದ, ಅಟ್ಟಹಾಸದಲ್ಲಿ ಮೆರೆದ. ಆದರೆ ಪಾಂಡವರು ಧರ್ಮ ದಾರಿ ಹಿಡಿದರೂ ಅವರಿಗೆ ನೋವು, ಕಷ್ಟ, ಸಂಕಟ, ಅವಮಾನಗಳನ್ನೆಲ್ಲ ಎದುರಿಸುವಂತೆ ಆಯಿತು. ಆದರೂ ಅವರು ಧರ್ಮ ಬಿಡಲಿಲ್ಲ. ಕೊನೆಗೆ ಏನಾಯಿತು? ಧರ್ಮ ಗೆಲ್ತು, ಅಧರ್ಮ ನಾಶ ಆಯಿತು. ಎಲ್ಲ ಕಡೆಯೂ ಅಷ್ಟೇ, ಕೊನೆಗೆ ಗೆಲ್ಲೋದು, ಶಾಶ್ವತವಾಗಿ ಉಳಿಯೋದು ಧರ್ಮ ಮಾತ್ರ ಅಂತ ಹೇಳ್ತಾನೆ. ಆಗ ಚಾರು, ಆಯಿತು ಅನಿತಾ, ನೀನೇ ಗೆದ್ದಿದ್ಯಾ ಅಂತ ಖುಷಿ ಪಡ್ತಾ ಇದೀಯಾ, ನೀನೇ ರಾಘು ಕೈ ಹಿಡಿಯೋದು, ಅವರ ಮನೆಗೆ ಸೊಸೆಯಾಗಿ ಹೋಗೋದು ಅಂತ ಇಷ್ಟೆಲ್ಲ ಮಾತಾಡ್ತಾ ಇದೀಯಲ್ಲ, ನೀನು ಯಾವತ್ತಾದರೂ ರಾಘು ಮನಸ್ಸಲ್ಲಿ ನೀನು ಇದೆಯಾ ಅನ್ನೋ ಪ್ರಶ್ನೆ ಕೇಳಿದ್ಯಾ? ಜೀವನದಲ್ಲಿ ಸಂತೋಷವಾಗಿ ಇರೋದಕ್ಕೆ ನೀನು ರಾಘು ಮನಸ್ಸಲ್ಲಿ ಇರೋದು ಮುಖ್ಯನೇ ಹೊರತು ಈ ನಿನ್ನ ಕುತಂತ್ರದ ಬುದ್ಧಿ ಅಲ್ಲ ಅಂತ ಹೇಳ್ತಾಳೆ. ಆಗ ಅನಿತಾ ರಾಘುಗೆ, ಯಾಕೆ ರಾಘವೇಂದ್ರ ಅವರೇ, ಇವರುಗಳು ಇಷ್ಟೆಲ್ಲ ಮಾತಾಡ್ತಾ ಇದ್ರು ನೀವು ಸುಮ್ಮನೆ ನಿಂತಿದ್ದೀರಾ, ನಿಮ್ಮ ಮನಸ್ಸಲ್ಲಿ ನಾನು ಇದ್ದೀನೋ ಇಲ್ವೋ ಅಂತ ಹೇಳ್ತಾಳೆ. ಆಗ ರಾಘು, ಈಗ ಅದೆಲ್ಲ ಯಾಕೆ ಅನಿತಾ ಅವರೇ, ಮದುವೆಗೆ ಒಪ್ಕೊಂಡಿದ್ದೀನಲ್ಲ ಬಿಡಿ ಅಂತ ಹೇಳ್ತಾನೆ. ಆಗ ಅನಿತಾ, ಹೀಗೆ ಹೇಳಿದರೆ ಹೇಗೆ ರಾಘವೇಂದ್ರ ಅವರೇ, ಮೊದಲು ಇವರು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡಿ.
ಅಂತ ಹೇಳ್ತಾಳೆ. ಆಗ ರಾಘು, ನಮ್ಮ ಮನೆಯವರೆಲ್ಲರೂ ಈ ಮದುವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಲ್ವಾ ಬಿಡಿ ಅಂತ ಹೇಳ್ತಾನೆ. ಆಗ ಅನಿತಾ, ಅದು ಬೇರೆ ವಿಷಯ ರಾಘವೇಂದ್ರ ಅವರೇ, ಆದರೆ ನಿಮಗೆ ನನ್ನ ಮೇಲೆ ಇಷ್ಟ ಇದೆ ತಾನೇ, ನನ್ನ ಮೇಲೆ ಪ್ರೀತಿ ಇದೆ ಅಲ್ವಾ, ಮಾತಾಡಿ ರಾಘವೇಂದ್ರ ಅವರೇ ಅಂತ ಹೇಳ್ತಾಳೆ. ಆಗ ರಾಘು, ಮನೆಯವರಿಗೆ ಕೊಟ್ಟ ಮಾತು, ಅವರ ಆಸೆನೇ ನನಗೂ ಮುಖ್ಯ ಅಂತ ಹೇಳ್ತಾನೆ. ಆಗ ಚಾರು, ನಿನ್ನ ಪ್ರಶ್ನೆಗೆ ಇವಾಗ ಉತ್ತರ ಸಿಕ್ತು ಅಲ್ವಾ ಅನಿತಾ ಅಂತ ಕೇಳ್ತಾಳೆ. ಆಗ ಅನಿತಾ, ನಾನು ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೇಳಿಕೊಂಡು ಇಲ್ಲಿಗೆ ಬಂದಿಲ್ಲ. ನಮ್ಮಿಬ್ಬರ ಮದುವೆ ಮನೆಯವರಿಗೆ ಒಪ್ಪಿಗೆ ಆಗಿದೆ. ಅವರ ನಿಶ್ಚಯದಂತೆ ನಮ್ಮಿಬ್ಬರ ಮದುವೆ ಆಗುತ್ತೆ. ಆಗ ಮದುವೆಗೆ ಮುಹೂರ್ತ ಇಡಿಸಬೇಕು ಅಂತಾನೆ ನಾನು ಇವತ್ತು ಇಲ್ಲಿಗೆ ಬಂದಿರೋದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅಲ್ಲ, ಆಗದಿರೋ ಮದುವೆಗೆ ಯಾವುದೇ ಕಾರಣಕ್ಕೂ ಮುಹೂರ್ತ ಇಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ, ಏನೂ ಆಗದೆ ಇರೋ ಮದುವೆನಾ, ಏನು ಮಾತಾಡ್ತಾ ಇದ್ದೀರಾ ಅನ್ನೋದು ನಿಮಗೆ ಗೊತ್ತಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ತುಂಬ ಚೆನ್ನಾಗಿ ಗೊತ್ತು ಅನಿತಾ ಅವರೇ, ನಾನು ಏನು ಮಾತಾಡೋದು ಅದಕ್ಕೊಂದು ಅರ್ಥ ಇರುತ್ತೆ, ತುಂಬ ಜನ ಹೇಳ್ತಾರೆ ಮತ್ತು ಅದನ್ನು ನಾನು ನಂಬಿದ್ದೀನಿ ಅಂತ ಹೇಳ್ತಾನೆ. ಆಗ ಅನಿತಾ, ಏನು ನಿಮ್ಮ ಮಾತಿನ ಅರ್ಥ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ತುಂಬ ಸಿಂಪಲ್, ಈ ರಾಮಾಚಾರಿ ಒಬ್ಬರಿಗೆ ಮದುವೆ ಮುಹೂರ್ತ ಇಟ್ಟರೆ ಮುಗೀತು, ಮತ್ತೆ ಅದೇ ವ್ಯಕ್ತಿ ಮತ್ತೆ ಮದುವೆ ಆಗುತ್ತೆ ಅಂತ ಮುಹೂರ್ತ ಇಡೋಲ್ಲ. ನಾನು ಆಗಲೇ ರಾಘು ಮತ್ತು ಝಾನ್ಸಿ ಮದುವೆಗೆ ಮುಹೂರ್ತ ಇಟ್ಟಿದ್ದೀನಿ, ಶಾಸ್ತ್ರೋಕ್ತವಾಗಿ ವಿಧಿ ವಿಧಾನಗಳೆಲ್ಲ ಪೂರೈಸಿ ಮದುವೆ ಮಾಡಿಸಿದ್ದೀನಿ. ಅದಕ್ಕೆ ದೇವತೆಗಳು ಆಶೀರ್ವಾದ ಮಾಡಿದ್ದಾರೆ, ಹಿರಿಯರ ಆಶೀರ್ವಾದವೂ ಸಿಕ್ಕಿದೆ ಅಂತ ಹೇಳ್ತಾನೆ. ಆಗ ಅನಿತಾ, ಅದೆಲ್ಲ ಜಸ್ಟ್ ಒಂದು ಅಗ್ರಿಮೆಂಟ್ ಅಷ್ಟೇ, ಆ ಮದುವೆಗೆ ಯಾವ ಅರ್ಥನೂ ಇಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅದು ನಿಮ್ಮ ಪ್ರಕಾರ, ನಾನೊಬ್ಬ ಪುರೋಹಿತನಾಗಿ ಮಾಂಗಲ್ಯಂ ತಂತು ನಾನೇನ ಮಂತ್ರ ಹೇಳಿದ್ದೀನಿ, ವಾದ್ಯದವರು ಗಟ್ಟಿ ಮೇಳ ನುಡಿಸಿದ್ದಾರೆ, ರಾಘು ತಾಳಿ ಕಟ್ಟಿದ್ದಾನೆ, ಅವರಿಬ್ಬರು ಅಗ್ನಿಕುಂಡ ಸುತ್ತಿದ್ದಾರೆ, ಸಪ್ತಪದಿ ತುಳಿದಿದ್ದಾರೆ, ಪಂಚಭೂತಗಳನ್ನು ಸಾಕ್ಷಿಯಾಗಿ ಇಟ್ಕೊಂಡು ಆಣೆ ಪ್ರಮಾಣನೂ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆಗ ಅನಿತಾ, ಅದೆಲ್ಲ ಬರೀ ನಾಟಕ, ತಮ್ಮ ಸ್ವಾರ್ಥಕ್ಕೋಸ್ಕರ ಆಗಿರೋ ಒಪ್ಪಂದ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಆದರೆ ಶಾಸ್ತ್ರ ಸಂಪ್ರದಾಯ ಇದು ಯಾವುದೂ ನಾಟಕ ಅಲ್ಲ, ಒಪ್ಪಂದನೂ ಅಲ್ಲ ಅಂತ ಹೇಳ್ತಾನೆ. ಅವರಿಬ್ಬರ ಮದುವೆಗೆ ಈಗಲೂ ಬೆಲೆ ಇದೆ, ಅವರ ಸಂಬಂಧಕ್ಕೆ ಅರ್ಥ ಇದೆ ಅಂತ ಹೇಳ್ತಾನೆ. ಆಗ ಅನಿತಾ, ಅದಕ್ಕೋಸ್ಕರನೇ ಅವರ ಸಂಬಂಧಕ್ಕೆ ಒಂದು ಹಂತ ಹಾಡಿರೋದು ಅಂತ ಹೇಳ್ತಾಳೆ. ಆಗ ಚಾರು, ಇನ್ನೂ ಅವರ ಸಂಬಂಧ ಮುರಿದು ಬಿದ್ದಿಲ್ಲ ಅನಿತಾ, ಅವರಿಬ್ಬರು ಜಸ್ಟ್ ಸೈನ್ ಮಾಡಿದ್ದಾರೆ ಅಷ್ಟೇ, ಇನ್ನೂ ಅವರಿಬ್ಬರು ಗಂಡ ಹೆಂಡ್ತಿನೇ ಅಂತ ಹೇಳ್ತಾಳೆ. ಆಗ ಅನಿತಾ, ಮುರಿದು ಬೀಳುತ್ತೆ, ನಾನೇ ಬೀಳಿಸ್ತೀನಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ, ಅಸಾಧ್ಯನ ಹೇಗೆ ಸಾಧ್ಯ ಮಾಡಬೇಕು ಅನ್ನೋದು ಈ ಅನಿತಾಗೆ ಚೆನ್ನಾಗಿ ಗೊತ್ತು. ಆ ಮನೆಯಲ್ಲಿ ಬಾಳ್ತೀನಿ, ಕೊನೆವರೆಗೂ ರಾಘವೇಂದ್ರ ಅವರ ಜೊತೆಗೇ ಬದುಕ್ತೀನಿ ಅಂತ ಬಂದವಳ ಕತೆ ಏನಾಯಿತು ಅಂತ ನಿಮಗೂ ಗೊತ್ತು ತಾನೇ ಅಂತ ಹೇಳ್ತಾಳೆ. ಆಗ ಚಾರು, ನೀನು ಮೋಸ ಮಾಡಿ ಗೆದ್ದಿದ್ಯಾ, ಆ ಮನೆಯವ್ರನ್ನ ಅಡ್ಡ ಇಟ್ಕೊಂಡು ಝಾನ್ಸಿಯನ್ನು ಸೋಲಿಸಿ ಅವಳನ್ನು ಮನೆಯಿಂದ ಕಳಿಸಿದ್ಯಾ ಅಷ್ಟೇ ಅಂತ ಹೇಳ್ತಾಳೆ. ಆಗ ಅನಿತಾ, ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು ಅನ್ನೋದನ್ನು ಫಾಲೋ ಮಾಡಿದ್ದೀನಿ ಅಷ್ಟೇ, ಮೋಸದ ದಾರಿಯಿಂದ ಬಂದವಳನ್ನು ಮೋಸದ ದಾರಿಯಿಂದನೇ ಕಳಿಸಿದ್ದೀನಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅವರು ಮೂರು ಗಂಟು ಹಾಕಿಸ್ಕೊಂಡು ಆ ಮನೆಗೆ ಬಂದಿದ್ದೇ ಹೊರತು ಮೋಸದಿಂದ ಅಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ, ಆ ಮೂರು ಗಂಟೆಗೆ ಬೆಲೆ ಇಲ್ಲ ಅಂತಾನೆ ಅಲ್ವಾ ಇವಾಗ ಆ ಗಂಟನ್ನು ಬಿಚ್ಚಿಸೋಕೆ ಹೊರಟಿರೋದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನೋಡಿ ನೀವೇನು ಹೇಳಿದ್ರು ಅಷ್ಟೇ, ಅವರಿಬ್ಬರು ಗಂಡ ಹೆಂಡತಿ ಆಗಿ ಇರಬೇಕಾದರೆ ನಾನು ಇನ್ನೊಂದು ಮದುವೆಗೆ ಯಾವತ್ತೂ ಮುಹೂರ್ತ ಇಡಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ, ಅಂದರೆ ಅವರಿಬ್ಬರ ಸಂಬಂಧ ಕೊನೆ ಆದಮೇಲೆ ಮುಹೂರ್ತ ಇಡ್ತೀರಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಮೊದಲು ಅದು ಆಗಲಿ, ಆಮೇಲೆ ನೋಡೋಣ ಅಂತ ಹೇಳ್ತಾನೆ. ಆಗ ಅನಿತಾ, ಆದಷ್ಟು ಬೇಗ ಈ ಮದುವೆಗೆ ಅಂತ್ಯ ಹಾಡಿ ನೀವೇ ಒಂದು ಮಾಡಿದ ಇಬ್ಬರನ್ನೂ ದೂರ ಮಾಡಿ ಈ ಮದುವೆಗೆ ಅರ್ಥ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡ್ತೀನಿ. ಆಮೇಲೆ ನಮ್ಮಿಬ್ಬರ ಮದುವೆ ಮುಹೂರ್ತನೂ ನಿಮ್ಮ ಕೈಯಿಂದನೇ ಇಡಿಸ್ತೀನಿ. ಅಷ್ಟು ಮಾತ್ರ ಅಲ್ಲ, ನಮ್ಮ ಪುರೋಹಿತವನ್ನು ನಿಮ್ಮ ಕೈಯಿಂದನೇ ಮಾಡಿಸ್ತೀನಿ. ಇದು ನನ್ನ ಚಾಲೆಂಜ್ ರಾಮಾಚಾರಿ ಅಂತ ಹೇಳಿ ರಾಘವನನ್ನು ಅಲ್ಲಿಂದ ಕರೆದುಕೊಂಡು ಹೋಗ್ತಾಳೆ. ಇತ್ತ ನವದೀಪನ ಮನೆಯಲ್ಲಿ ನವದೀಪ್ ಒಬ್ಬನೇ ಕೂತಿರುವಾಗ ಅಲ್ಲಿಗೆ ವರುಣ್ ಬರ್ತಾನೆ. ಆಗ ನವದೀಪ್ ವರುಣ್ಗೆ PA ಅಂದರೆ ಏನು, ಅವನ ಕೆಲಸ ಏನು ಅಂತ ನಿನಗೆ ಗೊತ್ತು ತಾನೆ ಅಂತ ಹೇಳ್ತಾನೆ. ಆಗ ವರುಣ್, ಹೌದು ಸಾಬ್ ಗೊತ್ತಿದೆ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಶೆಡ್ಯೂಲ್ನ ಪ್ಲ್ಯಾನ್ ಮಾಡಬೇಕು, ಹಾಗೆ ನಿಮ್ಮ ಸಂಬಂಧಪಟ್ಟ ಪ್ರತಿಯೊಂದು ವಿಷಯದ ಕಡೆಗೆ ಗಮನ ಕೊಡಬೇಕು ಅಂತ ಹೇಳ್ತಾನೆ. ಆಗ ನವದೀಪ್, ಇವತ್ತು ಒಂದು ಅಪಾಯಿಂಟ್ಮೆಂಟ್ ಸರ್ಕಾರದ ಟೌನ್ಶಿಪ್ ಟೆಂಡರ್ ಅನೌನ್ಸ್ ಮಾಡೋ ದಿನ ಅಂತ ನಿನಗೆ ನೆನಪಿದೆಯಾ? ಅದ್ರ ಬಗ್ಗೆ ನೀನು ನನಗೆ ಅಪ್ಡೇಟ್ ಮಾಡಬೇಕು ತಾನೆ? ಆಗ ವರುಣ್, ನಾನು ಬೇರೆ ವಿಷಯದ ಬಗ್ಗೆ ಫಾಲೋ ಮಾಡ್ತಿದ್ದೀನಿ ಸಾಬ್ ಅಂತ ಹೇಳ್ತಾನೆ. ಆಗ ನವದೀಪ್, ಏನದು ಅಂತ ತಲೆ ಹೋಗೋ ಮ್ಯಾಟ್ರು ಅಂತ ಕೇಳ್ತಾನೆ. ಆಗ ವರುಣ್, ತಲೆ ಹೋಗೋ ವಿಷಯ ಅಲ್ಲ ಸಾಬ್, ಆಲ್ರೆಡಿ ತಲೆ ಹೋಗಿರೋ ವಿಷಯ ಅಂತ ಹೇಳ್ತಾನೆ. ಆಗ ನವದೀಪ್, ಏನು ಹೇಳ್ತಾ ಇದೀಯಾ ನೀನು, ಯಾವ್ದು ವಿಷಯದ ಬಗ್ಗೆ ಮಾತಾಡ್ತಿದೀಯಾ ಅಂತ ಕೇಳ್ತಾನೆ. ಆಗ ವರುಣ್, ಗೋವಿಂದನ ವಿಷಯ ಸಾಬ್, ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ಆ ಗೋವಿಂದ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ, ಅವನು ಕೂಡ ನನ್ನ ಹಾಗೆ ಮಂತ್ಲಿ ಪೇ ಸ್ಯಾಲ್ರಿ ವರ್ಕ್ ಮಾಡ್ತಿರೋ ಎಂಪ್ಲಾಯ್. ಅವನ ಹೆಸರು ಗೋವಿಂದ ಅಲ್ಲ, ರಾಯ್ ಅಂತ. ಅವನು ಝಾನ್ಸಿಯ PA ಆಗಿ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳ್ತಾನೆ. ಆಗ ನವದೀಪ್, ಅವನ್ಯಾಕೆ ಹರಾಜಿಗೆ ಬಂದ ಅಂತ ಕೇಳ್ತಾನೆ. ಆಗ ವರುಣ್, ನಿಮಗೆ ಸಂಪತ್ ಕುಮಾರ್ ಗೊತ್ತಿದೆಯಾ ಅಂತ ಕೇಳ್ತಾನೆ. ಆಗ ನವದೀಪ್, ಗೊತ್ತು, ಅವರು 50 ಕೋಟಿಯ ದೊಡ್ಡ ಬಿಸ್ನೆಸ್ ಮ್ಯಾನ್, ಅವರು ಅಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದಾಗಿದ್ದಕ್ಕೆ ಆಸೆ ಪಟ್ಟರು ಅಂತ ಕೇಳ್ತಾನೆ. ಆಗ ವರುಣ್, ಆಸೆ ಪಟ್ಟಿರೋರು ಅವರಲ್ಲ ಸಾಬ್, ಅವರ ಮೊಮ್ಮಗಳು ಝಾನ್ಸಿ, ಅವಳ PA Roy Govinda ಅಂತ ಹೆಸರು ಹೇಳ್ಕೊಂಡು ಹರಾಜಿಗೆ ಬಂದವನು ಅಂತ ಹೇಳ್ತಾನೆ. ಆಗ ನವದೀಪ್, ಇದರಲ್ಲೇನು ವಿಶೇಷ ಇದೆ ಅಂತ, ಅವಳು ಆಸೆ ಪಟ್ಲು, ಅವಳು ಕೊಡಿಸಿದ್ದಾರೆ ಅಷ್ಟೇ ಅಂತ ಹೇಳ್ತಾನೆ. ಆಗ ವರುಣ್, ಅಲ್ಲೇ ಸಾಬ್ ಇರೋದು ಟ್ವಿಸ್ಟು, ಆ ಝಾನ್ಸಿ 2 ದಿನಗಳ ಹಿಂದೆ ಚಾರು ಮನೆಗೆ ಹೋಗಿದ್ದಾಳೆ ಅಂತ ಹೇಳ್ತಾನೆ. ಆಗ ನವದೀಪ್ ಗಾಬರಿಯಿಂದ, ನೀನು ನಿಜ ಹೇಳ್ತಿದ್ಯಾ, ಇದು ಕನ್ಫರ್ಮ್ ತಾನೆ ಅಂತ ಕೇಳ್ತಾನೆ. ಆಗ ವರುಣ್, 200% ಕನ್ಫರ್ಮ್ ಸಾಬ್ ಅಂತ ಹೇಳ್ತಾನೆ. ಆಗ ನವದೀಪ್, ಮುಂದೆ ಏನು ಮಾಡಬೇಕು ಅಂತ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಇತ್ತ ಚಾರು ಮನೆಯಲ್ಲಿ ಕುಳಿತಿರುವಾಗ ಅಲ್ಲಿಗೆ ರಾಮಾಚಾರಿ ಬಂದು, ಚಾರು ಮೇಡಮ್, ಸೆಕ್ರೆಟರಿ ಲ್ಯಾಪ್ಟಾಪ್ದಿಂದ ಫೈಲ್ಸ್ ಕಾಪಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಚೆಕ್ ಮಾಡ್ತಾ ಇದ್ದೆ, ಅದರ ಪ್ರಕಾರ ಇವತ್ತೇ ಟೌನ್ಶಿಪ್ ಟೆಂಡರ್ ಲಾಂಚ್ ಆಗುತ್ತೆ ಅಂತ ಹೇಳ್ತಾನೆ. ಆಗ ಚಾರು, ಹೌದಾ, ಹಾಗಾದರೆ ಆ ನವದೀಪ್ನಿಗೆ ಇನ್ನೊಂದು ಹೊಡೆತ ಕೊಡೋದಕ್ಕೆ ನಮಗೆ ಇನ್ನೊಂದು ಅವಕಾಶ ಸಿಕ್ತು ಅಂತ ಆಯಿತು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅವಕಾಶವನ್ನು ಬಳಸ್ಕೊಂಡು ನಮ್ಮ ನಂಬಿಕೆಗೆ ಪೆಟ್ಟು ಕೊಟ್ಟೋನಲ್ಲ ಅವನು, ಈಗ ನಾವು ಅವನ ಅಹಂಕಾರಕ್ಕೆ ಪೆಟ್ಟು ಕೊಡಬೇಕು, ಅದಕ್ಕೆಲ್ಲ ಸಿದ್ಧ ಆಗಿದೆ ಅಂತ ಹೇಳ್ತಾನೆ. ಆಗ ಚಾರು, ಸಿದ್ಧ ಆಗಿದೆ ರಾಮಾಚಾರಿ, ಆದರೆ ನಾವು ನೇರವಾಗಿ ಇದರಲ್ಲಿ ಭಾಗಿಯಾಗೋಕ್ಕೆ ಆಗಲ್ಲ ಅಂತ ನಿನಗೆ ಗೊತ್ತು ತಾನೇ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಗೊತ್ತು ಮೇಡಮ್, ಆದರೆ ಅನ್ಯಾಯದ ನೆರಳಲ್ಲಿ ನಿಂತಿರೋ ಅವನಿಗೆ ತಲೆ ಬಾಗುವ ಹಾಗೆ ಮಾಡಬೇಕು ಅಂತ ಹೇಳ್ತಾನೆ. ಆಗ ಚಾರು, ಬಾಗೋ ರೀತಿ ಅಲ್ಲ ರಾಮಾಚಾರಿ, ಅವನ ತಲೆ ಹೋಗೋ ರೀತಿ ಮಾಡಬೇಕು, ಹೇಗಾದರೂ ಮಾಡಿ ಆ ಪ್ರಾಜೆಕ್ಟ್ ಅವನ ಕೈ ತಪ್ಪುವ ಥರ ಮಾಡಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಮೇಡಮ್, ಆ ಕೆಟ್ಟ ಮನುಷ್ಯನಿಗೆ ಆಗುವ ನಷ್ಟದಿಂದ ಯಾರಾದರೂ ಒಳ್ಳೆಯವರಿಗೆ ಉಪಯೋಗ ಆಗುವಂತೆ ಆಗಬೇಕು, ಕರ್ಮ ಅವನನ್ನು ಕಾಡಿಸಿದ್ರೂ ಧರ್ಮ ಇನ್ಯಾರಿಗೋ ಉಪಯೋಗ ಆಗುವಂತೆ ಆಗಬೇಕು ಅಂತ ಹೇಳ್ತಾನೆ. ಆಗ ಚಾರು, ಹೌದು ರಾಮಾಚಾರಿ, ಅವನಿಂದ ತೊಂದರೆ ಆಗಿರೋ ಯಾರಿಗಾದರೂ ಒಳ್ಳೆಯದಾದರೆ ನಮ್ಮ ಪ್ರಯತ್ನಕ್ಕೂ ಬೆಲೆ ಸಿಗುತ್ತೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು, ಅದಕ್ಕೆ ನಿಮ್ಮಪ್ಪನ ಸ್ನೇಹಿತರು ಜೊತೆಗೆ ಆ ನವದೀಪನಿಗೆ ಎದುರಾಳಿಯಾಗಿರುವ ಹರಿಕೃಷ್ಣ ಅವರಿಗೆ ಈ ನವದೀಪ್ನಿಂದ ತೊಂದರೆ ಆಗಿತ್ತು. ಅದಕ್ಕೆ ಪರಿಹಾರವಾಗಿ ಈ ಪ್ರಾಜೆಕ್ಟ್ ಅವರಿಗೆ ಸಿಗುವಂತೆ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಚಾರು, ಪ್ಲ್ಯಾನ್ ಏನು ಮಾಡಿದೀಯಾ ರಾಮಾಚಾರಿ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಸೆಕ್ಷನ್ನ ಎಷ್ಟು ಕೋಟಿ ಮಾಡಿದ್ದಾನೋ ಅನ್ನೋ ಡೀಟೇಲ್ಸ್ ಅವರಿಗೆ ಕೊಟ್ಟಿದ್ದೀನಿ. ಯಾಕೆಂದರೆ ನವದೀಪ್ ಎಲ್ಲ ಆಫೀಸ್ಗಳಲ್ಲೂ ತನ್ನ ಇನ್ಫ್ಲೂಯೆನ್ಸ್ ಬಳಸ್ಕೊಂಡು ಆ ಪ್ರಾಜೆಕ್ಟ್ಗೆ ಯಾರ್ಯಾರು ಎಷ್ಟು ಬಿಡ್ ಮಾಡಿದ್ದಾರೆ ಅಂತ ತಿಳ್ಕೊಂಡು ಎಲ್ಲರಿಗಿಂತ ಕಡಿಮೆ ಬಿಡ್ ಮಾಡಿರ್ತಾನೆ ಅಂತ ಹೇಳ್ತಾನೆ. ಆಗ ಚಾರು, ಹಾಗಾದರೆ ಈಗ ನಾವು ಅವನಿಗೆ ಟಕ್ಕರ್ ಕೊಡಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಬರೀ ಟಕ್ಕರ್ ಕೊಡೋದಷ್ಟೇ ಅಲ್ಲ ಮೇಡಮ್, ನಿಮ್ಮಪ್ಪ ಕಷ್ಟ ಕಾಲದಲ್ಲಿ ಇರೋವಾಗ ಸಹಾಯ ಮಾಡಿದ್ರಲ್ಲ ಹರಿಕೃಷ್ಣ ನಿಮ್ಮಪ್ಪನ ಫ್ರೆಂಡು, ಈಗ ಅವರು ಕಷ್ಟ ಕಾಲದಲ್ಲಿ ಇರುವಾಗ ನಾವು ಅವರಿಗೆ ಸಹಾಯ ಮಾಡ್ದಂಗೂ ಆಗುತ್ತೆ ಅಂತ ಹೇಳ್ತಾನೆ. ಆಗ ಚಾರು, ಈಗಿರೋ ಗಾಯದ ಮೇಲೆ ಬರೆ ಎಳೆದ ಹಾಗೆ ಏಟಿನ ಮೇಲೆ ಏಟು ಬೀಳೋದು ಫಿಕ್ಸ್ ಬಿಡು, ಆದರೆ ನಾವು ಕೈ ಹಾಕಿದ ಮೇಲೆ ಈಗ ಆ ಸೆಕ್ಷನ್ಗೆ ನಾಲ್ಕನೇ ಏಟು ಬೀಳ್ತಾ ಇರೋದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಈ ರೀತಿ ಅವನಿಗೆ ಏಟಿನ ಮೇಲೆ ಏಟು ಬೀಳ್ತಾ ಇದ್ದರೆ ಅವನು ಎದ್ದೇಳೋದು ಅನುಮಾನ ಇದೆ ಅಂತ ಹೇಳ್ತಾನೆ. ಆಗ ಚಾರು, ಅದೆಲ್ಲ ಆದರೆ ಇದೆಲ್ಲ ಯಾಕೆ ಆಗ್ತಾ ಇದೆ, ನನ್ನ ಸೀಕ್ರೆಟ್ಸ್ ಎಲ್ಲ ಯಾಕೆ ಲೀಕ್ ಆಗ್ತಿದೆ ಅಂತ ಅವನಿಗೆ ಅನುಮಾನ ಬರುತ್ತಲ್ಲ ರಾಮಾಚಾರಿ, ಒಂದು ವೇಳೆ ಅವನ ಅನುಮಾನ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನಿಮ್ಮ ಅನುಮಾನ ನಿಜ ಮೇಡಮ್, ಸದ್ಯಕ್ಕೆ ನಾವು ಅವನ ಅನುಮಾನ ನಮ್ಮ ಮೇಲೆ ಬೀಳದ ಹಾಗೆ ಮ್ಯಾನೇಜ್ ಮಾಡಬೇಕು. ಈಗ ನಿಮ್ಮ ಮತ್ತು ವಿವೇಕ್ ಮದುವೆಗೆ 3 ದಿನ ಟೈಮ್ ಇದೆ, ಹಾಗಾಗಿ ನೀವು ವಿವೇಕ್ ಹತ್ತಿರ ಮದುವೆ ಬಗ್ಗೆ, ಮದುವೆ ಆದ ಮೇಲೆ ಮುಂದಿನ ಜೀವನದ ಬಗ್ಗೆ ಮಾತಾಡ್ತಾ ಇರಿ, ಆವಾಗ ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಡೌಟ್ ಬರಲ್ಲ ಅಂತ ಹೇಳ್ತಾನೆ. ಆಗ ಚಾರು, ಅದು ಆಗದೆ ಇರುವ ಮದುವೆ ಮತ್ತೆ ಅದು ಈಗ ಆಗಲೂಬಾರ್ದು, ಅದಕ್ಕೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ, ಆದರೆ ಆಗಿರೋ ಮದುವೆಗೆ ಸಂಕಟ ಬಂದಿದೆಯಲ್ಲ ಅದರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಚಾರು, ಅದೇ ರಾಘು ಮತ್ತು ಝಾನ್ಸಿ ಮದುವೆ ಬಗ್ಗೆ ರಾಮಾಚಾರಿ. ಮದುವೆಯಾಗಿ ಒಂದಾಗಿರೋ ಅವರು ಇವಾಗ ಮದುವೆ ಮುರ್ಕೊಂಡು ದೂರ ಆಗ್ತಿದ್ದಾರೆ ಅಲ್ವಾ, ಅವರಿಬ್ಬರ ಜೀವನನ ಸರಿ ಮಾಡಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಮೇಡಮ್, ನಮ್ಮ ಸಮಸ್ಯೆಗೆ ಜೊತೆಗೆ ಅವರ ಸಮಸ್ಯೆನೂ ಸಾಲ್ವ್ ಆಗುತ್ತೆ, ಒಟ್ಟಿನಲ್ಲಿ ಎಲ್ಲರ ಜೀವನನೂ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಆಗ ಚಾರು, ಅಷ್ಟಾದರೆ ಸಾಕು ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅವಳನ್ನು ತಪ್ಕೊಂಡು ಸಮಾಧಾನ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.